ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂತಹ ಊರಿಲ್ಲವೋ, ಅದರಂತೆ ರಾಯರ ಭಕ್ತರು ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಭಕ್ತರ ಉಪಯೋಗಕ್ಕೋಸ್ಕರವಾಗಿ Mantralaya Yativara ಅನ್ನುವಂತಹ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ, ಪೂಜೆ ವಿಧಾನಗಳು ಎಲ್ಲವನ್ನೂ ಕೂಡ ಪ್ರಸರಿಸ್ತಾ ಇದ್ದಾರೆ. ಇದರ ಮುಖ್ಯಸ್ಥರಾದಂತಹ ನಮ್ಮವರೇ ಆದ ಮಸೂದನ್ ಅವರು ಬಹಳ ಪರಿಶ್ರಮ ಪಟ್ಟು ಇದನ್ನು ಸೆರೆ ಹಿಡಿದು ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. Mantralaya Yativara YouTube ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ ಮಧುಸೂದನ್. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮಂತ್ರಾಲಯದಲ್ಲಿ ನಡೆಯುವಂಥ ಒಂದು ವಿಶೇಷವಾದಂಥ ಪೂಜೆಯ ಬಗ್ಗೆ ಮಾಹಿತಿ ಕೊಡ್ತೀನಿ. ಯಾರು ನನ್ನ ಚಾನಲ್ನ ಮೊದಲನೇ ಸಲ ನೋಡ್ತಾ ಇದ್ದೀರಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋನ ಎಲ್ಲ ರಾಘವೇಂದ್ರ ಸ್ವಾಮಿಗಳ ಭಕ್ತರಿಗೂ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮಂತ್ರಾಲಯದಲ್ಲಿ ಪ್ರತಿನಿತ್ಯ ಒಂದು ವಿಶೇಷವಾದಂಥ ಪೂಜೆ ನಡೆಯುತ್ತೆ. ಅದನ್ನು ಸಂಸ್ಥಾನ ಪೂಜೆ ಅಂತ ಕರೀತಾರೆ. ಮಂತ್ರಾಲಯದಲ್ಲಿ ಈ ಕ್ಷಣ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರಿಂದ ಸಂಸ್ಥಾನ ಪೂಜೆ ಆರಂಭ ಆಗಿದೆ. ಈ ಸಂಸ್ಥಾನ ಪೂಜೆ ಎಲ್ಲಿ ನಡೆಯುತ್ತೆ ಅಂತಂದರೆ, ಮಂತ್ರಾಲಯದಲ್ಲಿ ನೀವು ರಾಯರ ಬೃಂದಾವನ ದರ್ಶನ ಮಾಡ್ತೀರಲ್ಲ, ಆ ಬೃಂದಾವನದ ಹಿಂಭಾಗ ಇರುವಂಥ ಹಾಲ್ನಲ್ಲಿ ಪ್ರತಿನಿತ್ಯ ಶ್ರೀ ಸುಬುಧೇಂದ್ರ ತೀರ್ಥರು ಮಂತ್ರಾಲಯದಲ್ಲಿ ಇದ್ದಾಗ ಆ ಹಾಲ್ನಲ್ಲಿ ನಡೆಯುತ್ತೆ. ಅವರು ಸಂಚಾರಕ್ಕೆ ಅಂತ ಹೋದಾಗ ಸಂಚಾರದಲ್ಲಿ ಎಲ್ಲಿರ್ತಾರೆ ಅಲ್ಲಿ ಈ ಸಂಸ್ಥಾನ ಪೂಜೆ ನಡೆಯುತ್ತೆ. ಈ ಸಂಸ್ಥಾನ ಪೂಜೆ ಅಂದರೆ ಏನು ಅಂತಂದರೆ, ರಾಘವೇಂದ್ರ ಸ್ವಾಮಿಗಳು ಅವರು ಬೃಂದಾವನ ಪ್ರವೇಶ ಮಾಡೋದಕ್ಕೆ ಮೊದಲು ಯಾವ ಯಾವ ದೇವರುಗಳನ್ನು ಪೂಜೆ ಮಾಡ್ತಾಯಿದ್ರು ಎಲ್ಲ ದೇವರ ವಿಗ್ರಹಗಳನ್ನು ಇಲ್ಲಿ ಶ್ರೀ ಸುಬುಧೇಂದ್ರ ತೀರ್ಥರು ಅದನ್ನು ತೆಗೆದಿಟ್ಟು ಅದಕ್ಕೆ ಪೂಜೆ ಮಾಡ್ತಾರೆ. ಇದು ಪ್ರತಿನಿತ್ಯ ನಡೆಯುವಂಥ ಕಾರ್ಯಕ್ರಮ. ನೋಡಿ, ಇಲ್ಲಿ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ದಿಗ್ವಿಜಯ ರಾಮಚಂದ್ರ ದೇವರನ್ನು ಆ ಪೆಟ್ಟಿಗೆಯಿಂದ ತೆಗೆದು ಇಡ್ತಾ ಇದ್ದಾರೆ. ಹೀಗೆ ಆ ಒಂದು ಸಿಂಹಾಸನ ಏನು ಕಾಣ್ತಾ ಇದೆಯಲ್ಲ ಇಲ್ಲಿ, ಆ ಸಿಂಹಾಸನದ ಮೇಲೆ ರಾಘವೇಂದ್ರ ಸ್ವಾಮಿಗಳು ಪೂಜೆ ಮಾಡ್ತಿದ್ದಂಥ ಮೂಲ ರಾಮದೇವರ ಮತ್ತು ದಿಗ್ವಿಜಯ ರಾಮಚಂದ್ರ ದೇವರ, ಕೃಷ್ಣನ ಮತ್ತು ಸಾಲಿಗ್ರಾಮದ ಅಭಿಷೇಕ ನೋಡಿ, ಸಾಲಿಗ್ರಾಮದ ಅಭಿಷೇಕ ಮಾಡ್ತಾ ಇದ್ದಾರೆ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು. ನೀವು ಆ ಹಾಲ್ನಲ್ಲಿ ಕುಳಿತಾಗ ನಿಮಗೆ ಸಂಕಲ್ಪ ಮಾಡಿಸ್ತಾರೆ, ನಿಮ್ಮ ಹೆಸರು, ರಾಶಿ, ನಕ್ಷತ್ರ ಅದನ್ನೆಲ್ಲ ಹೇಳಿ ಅಂತ ಹೇಳಿ. ನಿಮ್ಮ ಹೆಸರಿನಲ್ಲಿ ಇಲ್ಲಿ ಮೂಲರಾಮದೇವರಿಗೆ, ದಿಗ್ವಿಜಯ ರಾಮಚಂದ್ರ ದೇವರಿಗೆ ಮತ್ತು ಸಾಲಿಗ್ರಾಮ, ನರಸಿಂಹ ಸಾಲಿಗ್ರಾಮ ಅಂತ ನಾನು ಹೇಳಿದ್ನಲ್ಲ, ಆ ನರಸಿಂಹ ಸಾಲಿಗ್ರಾಮದಲ್ಲಿ ಸ್ವತಃ ನರಸಿಂಹದೇವರೇ ವಾಸ ಮಾಡ್ತಾರೆ. ಹೀಗಾಗಿ ನಿಮ್ಮ ಎಲ್ಲ ಸಂಕಲ್ಪಗಳು, ನಿಮ್ಮ ಎಲ್ಲ ಕಷ್ಟಗಳು ಪರಿಹಾರ ಆಗಲಿ ಅಂತ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಸ್ವತಃ ಅವರೇ ಪ್ರಾರ್ಥನೆ ಮಾಡಿ ಇಲ್ಲಿ ಮೂಲರಾಮದೇವರಿಗೆ ಪೂಜೆ ಮಾಡ್ತಾರೆ. ಮಂತ್ರಾಲಯಕ್ಕೆ ಹೋದಾಗ ಖಂಡಿತವಾಗ್ಲೂ ನೀವು ಈ ಸಂಸ್ಥಾನ ಪೂಜೆಯನ್ನು ನೋಡಿಕೊಂಡೇ ಬರಬೇಕು. ನೋಡಿ, ಇವಾಗ ಸುಬುಧೇಂದ್ರ ತೀರ್ಥರು ಚಿನ್ನದ ನಾಣ್ಯಗಳಿಂದ ಭಗವಂತನಿಗೆ ಅಭಿಷೇಕ ಮಾಡ್ತಾರೆ. ನೋಡಿ, ಚಿನ್ನದ ನಾಣ್ಯಗಳು, ಆ ಒಂದು ಬೆಳ್ಳಿಯ ಬಟ್ಟಲಿನಿಂದ ರಾಮಚಂದ್ರ ದೇವರಿಗೆ, ದಿಗ್ವಿಜಯ ರಾಮಚಂದ್ರ ದೇವರಿಗೆ ಸ್ವರ್ಣದ ನಾಣ್ಯಗಳಿಂದ ಅಭಿಷೇಕ ಮಾಡ್ತಾರೆ. ರಾಮದೇವರಿಗೆ ಗುರುಗಳು ಮಹಾಮಂಗಳಾರತಿ ಮಾಡ್ತಾ ಇದ್ದಾರೆ. ಮತ್ತೆ ನೋಡಿ, ಸಂಕಲ್ಪ ಮಾಡಿಸ್ತಾ ಇದ್ದಾರೆ. ನಿಮ್ಮ ಹೆಸರುಗಳನ್ನು ಹೇಳಿ ಸಂಕಲ್ಪ ಮಾಡ್ಕೊಳ್ಳಿ ಅಂತ ಗುರುಗಳು ಪ್ರಾರ್ಥನೆ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ದಾರೆ. ಈಗ ಈ ಹೂವುಗಳನ್ನು ಸ್ವಾಮಿಗೆ ಸಮರ್ಪಣೆ ಮಾಡ್ತಾರೆ. ಅಂದರೆ ನಿಮ್ಮ ಕಷ್ಟಗಳೆಲ್ಲ ಆ ಸ್ವಾಮಿ ದೂರ ಮಾಡಲಿ ಅಂತ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಸ್ವಾಮಿಗೆ ಅದನ್ನು ಸಮರ್ಪಣೆ ಮಾಡ್ತಾ ಇದ್ದಾರೆ. ವಜ್ರ ಖಚಿತ ಮೂಲ ರಾಮಚಂದ್ರ ದೇವರು, ಇದನ್ನು ರಾಘವೇಂದ್ರ ಸ್ವಾಮಿಗಳು ಪೂಜೆ ಮಾಡ್ತಾ ಇದ್ರಂತೆ. ಅದೇ ಸಂಪ್ರದಾಯ ಮಠದಲ್ಲಿ ಮುಂದುವರೆದಿದೆ. ನೋಡಿ, ಅಲ್ಲಿ ಕೂತಿರುವಂಥ ಎಲ್ಲ ಭಕ್ತರಿಗೂ ಮೂಲ ರಾಮಚಂದ್ರ ದೇವರನ್ನು ಸ್ವತಃ ಶ್ರೀಪಾದಂಗಳವರು ತೋರಿಸ್ತಾ ಇದ್ದಾರೆ. ದಿಗ್ವಿಜಯ ರಾಮಚಂದ್ರ ದೇವರನ್ನು ನೋಡೋದೇ ಒಂದು ಸೌಭಾಗ್ಯ. ರಾಯರ ಪೂಜೆ ಮಾಡ್ತಾ ಇದ್ದಂತಹ ಮೂರ್ತಿಗಳು ನೋಡಿ. ಈಗ ರಾಯರ ಪಾದುಕೆಗಳನ್ನು ತಂದಿಟ್ಟರು. ಚಿನ್ನದ ಕವಚವನ್ನು ಮಾಡಿ ರಾಯರ ಪಾದುಕೆಗಳಿಗೆ ಅಲ್ಲಿ ಇಟ್ಟಿದ್ದಾರೆ. ನೋಡಿ, ರಾಯರ ಪಾದುಕೆಗಳಿಗೆ ಈಗ ಅಭಿಷೇಕ ಆಗ್ತಾ ಇದೆ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರಿಂದ. ಮಂತ್ರಾಕ್ಷತೆ ಅಭಿಷೇಕ ಅರ್ಚನೆ ಮಾಡ್ತಾ ಇದ್ದಾರೆ. ಎಷ್ಟು ಪುಣ್ಯ ನೋಡಿ, ರಾಯರ ಪಾದುಕೆಗಳನ್ನು ನಾವು ನೋಡ್ಬೋದಲ್ವಾ. ಸಂಸ್ಥಾನ ಪೂಜೆಯಲ್ಲಿ ನೀವು ಅಲ್ಲಿ ಗುರುಗಳ ಮುಂದೆ ಕುಳಿತಾಗ ಇದನ್ನೆಲ್ಲ ನೋಡ್ಬೋದು. ರಾಯರ ಪಾದುಕೆಗಳಿಗೆ ಮಹಾಮಂಗಳಾರತಿ ಆಯಿತು. ಇದು ರಾಯರ ಪಾದುಕೆಗಳು ನೋಡಿ, ಈಗ ತೋರಿಸ್ತಾ ಇದ್ದಾರೆ ಗುರುಗಳು. ರಾಘವೇಂದ್ರ ಸ್ವಾಮಿಗಳು ಹಾಕ್ಕೊಳ್ತಿದ್ದಂತಹ ಪಾದುಕೆಗಳು. ಇಂಥ ಸೌಭಾಗ್ಯ ಇದನ್ನೆಲ್ಲ ನೋಡೋದು ಅಲ್ವಾ. ಮಂತ್ರಾಲಯದಲ್ಲಿ ನಡೆಯುವಂಥ ಸಂಸ್ಥಾನ ಪೂಜೆಯ ಬಗ್ಗೆ ವಿಶೇಷವಾದಂಥ ಮಾಹಿತಿಯನ್ನ ಎಲ್ಲ ರಾಘವೇಂದ್ರ ಸ್ವಾಮಿಗಳ ಭಕ್ತರಿಗೂ ಕೊಟ್ಟಿದ್ದೀನಿ. ಮುಂದಿನ ಸಲ ನೀವೆಲ್ಲ ಮಂತ್ರಾಲಯಕ್ಕೆ ಹೋದಾಗ ಈ ಸಂಸ್ಥಾನ ಪೂಜೆಯನ್ನ ನೋಡದೆ ಹಾಗೆ ಖಂಡಿತ ವಾಪಸ್ ಬರಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರಾಘವೇಂದ್ರ ಸ್ವಾಮಿಗಳ ಮಹಿಮೆಯನ್ನ ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.